Hi hello friends, welcome back to our channel. Asha ಧಾರಾವಾಹಿಯ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ರೋಹಿಣಿಗೆ ಶಾಂತಿ ಒಂದು ಸರಿಯಾಗಿರೋ ಟಾಂಗ್ನೆ ಕೊಟ್ಟಿದ್ದಾಳೆ ಅಂತ ಹೇಳ್ಬೋದು. ಸೂರ್ಯ ಕೂಡ ರೋಹಿಣಿಗೆ ಸರಿಯಾಗಿ ಹಾಕ್ಕೊಡ್ತಿದ್ದಾನೆ ಅಂತ ಹೇಳ್ಬೋದು. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಏನಾಗುತ್ತೆ ಅಂತಂದರೆ, ಶಾಂತಿ ಇದ್ದಕ್ಕಿದ್ದಂಗೆ ಏನು ಮಾಡ್ತಾಳೆ ಅಂದರೆ, ರೋಹಿಣಿಗೆ, ರೋಹಿಣಿ ನಿಮ್ಮ ತಂದೆಗೆ ಒಂದು ಫೋನ್ ಮಾಡಿಕೊಡಮ್ಮ ಅಂತ ಅಂದಾಗ ರೋಹಿಣಿ ಎದಿ ಡಕ್ ಅನ್ನತ್ತೆ. ಅತ್ತೆ ಏನು ಹೇಳ್ತಿದ್ದೀರಾ ಅತ್ತೆ ಅಂದಾಗ, ಹ್ಞೂ ಕಣಮ್ಮ, ನಿಮ್ಮ ತಂದೆಗೆ ಫೋನ್ ಮಾಡಿಕೊಡು, ನಾನು ಒಂಚೂರು ಮಾತಾಡಬೇಕು. ಮದುವೆಯಾಗಿ ಇಷ್ಟು ದಿನ ಆದರೂ ಕೂಡ ಅವರು ಒಂದು ಸಾರಿನೂ ನಾನು ಕೂಡ ಮಾತಾಡಿಲ್ಲ, ಫೋನ್ ಮಾಡಿಕೊಡು ಅಂದಾಗ, ಅದು ಅತ್ತೆ ಏನು ಹೇಳ್ತಿದ್ದೀರಿ ಅತ್ತೆ ನೀವು, ಅವರು ಎಲ್ಲಿದ್ದಾರೆ ಅತ್ತೆ ಅಂತ ಅಂದಾಗ, ಏನಮ್ಮ ಹೇಳ್ತಿದ್ದೀಯ ನೀನು, ಎಲ್ಲಿದ್ದಾರೆ ಅಂತಂದರೆ ನಿಮ್ಮ ತಂದೆ ಎಲ್ಲಿದ್ದಾರೆ ಅಂತ ನಿನಗೆ ಗೊತ್ತಿಲ್ವಾ? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಒಂದು ಸಾರಿನೂ ಕೂಡ ನೀವು ತಂದೆ ಮಗಳು ಮಾತಾಡ್ತಾನೇ ಇಲ್ಲ, ಅಂಥದ್ದು ಏನು ಸಮಸ್ಯೆ ಆಗಿದೆ, ಅದೇನೇ ಇದ್ದರೂ ನಾನನ್ನು ಸಾಲ್ವ್ ಮಾಡ್ತೀನಿ, ಫೋನ್ ಮಾಡಿಕೊಡು ಅಂದಾಗ, ಅಲ್ಲ ಅತ್ತೆ ಅವರು ಜೈಲಲ್ಲಿ ಅಂತ ಅಂದಾಗ, ಓ ಹೌದಾ, ಸರಿ ಸರಿ, ಹಾಗಾದರೆ ನಿಮ್ಮ ಮಾವನಿಗೆ ಫೋನ್ ಮಾಡಿಕೊಡು ಅಂತ ಹೇಳ್ತಾರೆ. ಅವ್ರು ಎಲ್ಲಿದ್ದಾರೋ ಏನೋ ಯಾರಿಗೆ ಗೊತ್ತು ಅಂದಾಗ, ಹಾಂ ಅಂತಾರೆ ಸ ರೋಹಿಣಿ ಶಾಂತಿ ಅವರು. ಹಾಂ ಅಲ್ಲ ಅತ್ತೆ ಅವರು ಮೀಟಿಂಗಲ್ಲಿ ಇರ್ತಾರೆ ಅಂದಾಗ, ಏನೇ ಗುಂಗ್ರಿ, ಯಾವಾಗ ನೋಡಿದ್ರು ಮೀಟಿಂಗು ಅದು ಇದು ಅಂತ ಹೇಳ್ತೀಯ, ಅಲ್ಲ ಕಣೆ ನಿನ್ನ ಜೊತೆ ಒಂದು ಐದು ನಿಮಿಷ ಮಾತಾಡೋಕ್ಕೂ ಸಮಯ ಇಲ್ವಾ, ಏನು ಆಟ ಆಡ್ತಿದ್ಯಾ ಅಂತ ಹೇಳಿದಾಗ, ಹಾಂ ಹೌದು ಪೌಡ್ರು, ನೀನು ಮದುವೆ ಆಗಿ ಇಷ್ಟು ದಿನ ಆಯಿತು, ನಿಮ್ಮಪ್ಪ ಕೂಡ ಒಂದು ಸತಿನೂ ನೀನು ನೋಡೋಕ್ಕೂ ಬರಲಿಲ್ಲ, ನಿನಗೆ ಫೋನು ಮಾಡಲಿಲ್ಲ, ಏನು ಏನಮ್ಮ ಏನಮ್ಮ ಪೌಡ್ರು, ಏನು ನಿನ್ನ ಸಮಸ್ಯೆ ಅಂತ ಕೇಳಿದಾಗ, ನಿಮ್ಮ ತಂದೆ ಇದ್ದಾರಾ ಅಥವಾ ಸುಳ್ಳು ಹೇಳ್ತಿದ್ಯಾ ಅಂತ ಕೇಳಿದಾಗ ಫುಲ್ಲು ಶಾಕ್ ಆಗಿಬಿಡುತ್ತೆ ರೋಹಿಣಿಗೆ. ಏನಪ್ಪ ಈ ಸೂರ್ಯ ಹಿಂಗೆ ಹಾಕ್ಕೊಡ್ತಿದ್ದಾನಲ್ಲ ಅಂದ್ಬಿಟ್ಟು, ಹೌದು ಒಂದು ಫೋಟೋನಾದರೂ ತೋರ್ಸಮ್ಮ ಗೋ ಪೌಡ್ರು, ನಿಮ್ಮಪ್ಪನ ಫೋಟೋನಾದರೂ ತೋರಿಸು, ಅಟ್ಲೀಸ್ಟ್ ನಿಮ್ಮಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ನಿನ್ನ ಕೈಗೆ ಸಿಗ್ತಿಲ್ಲ ಅಂದರೆ ನಿಮ್ಮ ತಂದೆ ಫೋಟೋನಾದರೂ ಇರಬೇಕಲ್ಲ ನಿನ್ನ ಹತ್ರ, ಅದನ್ನಾದರೂ ತೋರಿಸು ಅಂತಂದಾಗ, ಏನಪ್ಪ ಮಾಡೋದು, ಇಲ್ದಿರೋ ಅಪ್ಪನ ಎಲ್ಲಪ್ಪ ತೋರಿಸ್ಲಿ, ಈ ಸೂರ್ಯ ಬೇರೆ ಬೆನ್ನಿಂದಲೂ ಬೇತಾಳ ಬಿದ್ದಂಗೆ ಬಿಟ್ಟಿದ್ದಾನಲ್ಲ, ಆ ಕಡೆ ನೋಡಿದ್ರೆ ನನ್ನ ಕ್ರಿಶ್ ಮತ್ತು ಅಮ್ಮನಿಂದ ಬಿದ್ದಿದ್ದಾನೆ, ಇಲ್ಲಿ ನೋಡಿದ್ರೆ ನನ್ನಿಂದ ಬಿದ್ದಿದ್ದಾನೆ, ಏನಪ್ಪ ಮಾಡೋದು ಅಂತ ರೋಹಿಣಿಗೆ ಫುಲ್ಲು ಟೆನ್ಷನ್ ಆಗ್ತಿರುತ್ತೆ. ಹಾಂ ಹೌದೌದು, ನಾನು ಸೂರ್ಯನ ಮಾತಿಗೆ ಒಪ್ತೀನಿ ಅಂತ ಇಲ್ಲಿ ಶಾಂತಿ ಹೇಳ್ತಾಳೆ. ನಿಜವಾಗ್ಲೂ ಖುಷಿ ಆಗುತ್ತೆ ಈ ವಿಷಯ. ಹೌದು, ಸೂರ್ಯ ಹೇಳ್ದಂಗೆ ನಿಮ್ಮ ತಂದೆ ಯಾರು ಅಂತ ನಾನು ನೋಡಬೇಕು, ಫೋಟೋ ತೋರಿಸು ರೋಹಿಣಿ ಅಂತ ಹೇಳ್ತಾಳೆ. ಅದು ಅತ್ತೆ ಫೋಟೋ ಫೋಟೋ ಅಂತ ಹೇಳಿದಾಗ, ಏಯ್ ಗುಂಗ್ರಿ ನಿನ್ನೆ ಕಣೆ ಹೇಳ್ತಿರೋದು, ಮೊದಲು ಫೋಟೋ ತೋರಿಸು, ಫೋಟೋನೂ ಇಲ್ವಾ, ನಿಮ್ಮಪ್ಪ ಬಿಸ್ನೆಸ್ ಮ್ಯಾನ್ ಅಲ್ವಾ, ಫುಲ್ಲು ಬ್ಯುಸಿ ಇರ್ತಾನೆ, ಫೋಟೋ ತೆಗೆಸ್ಕೊಳ್ಳೋಕ್ಕೂ ಆಗಲಿಲ್ವಾ ಅಂತ ಫುಲ್ಲು ಜೋರಲ್ಲಿ ಕೇಳ್ತಾ ಇರ್ತಾರೆ ನಮ್ಮ ಶಾಂತಿಯವರು. ರೋಹಿಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ. ಹಾಂ ಅತ್ತೆ ತೋರಿಸ್ತೀನಿ ಅತ್ತೆ ತೋರಿಸ್ತೀನಿ ಅಂದ್ಬಿಟ್ಟು ಹೇಳಿ ರೂಮ್ ಒಳಗಡೆ ಹೋಗ್ತಾಳೆ. ಈ ಪೌಡ್ರ್ ಮೇಲೆ ಯಾಕೋ ನನಗೆ ಮತ್ತೆ ಅನುಮಾನ ಹೆಚ್ಚಾಗ್ತಿದೆಯಲ್ಲ, ಆ ಸಕ್ಕರೆ ಇಷ್ಟೊಂದು ಕೇಳಿದ್ರು ಕೂಡ ಇಷ್ಟೊಂದು ಬೈದರೂ ಕೂಡ ಸುಮ್ಮನೆ ಇದ್ದಾಳೆ ಅಂತ ಅಂದರೆ ಇಲ್ಲಿ ಇವಳದೇನೋ ಇದೆ ಅಂತ ಸೂರ್ಯನಿಗೆ ಅನಿಸ್ತಿರುತ್ತೆ. ಇನ್ನು ರೂಮಲ್ಲಿ ಹೋಗಿದ್ದಾಳೆ, ಅದೇನು ಡ್ರಾಮಾ ಆಡ್ತಾಳೋ ಏನೋ ಅಂತ ಸೂರ್ಯನಿಗೂ ಅನಿಸ್ತಾ ಇರುತ್ತೆ. ಆ ಕಡೆ ಯಾಕೆ ರೋಹಿಣಿ ಏನಾಯಿತು ಅಂದಾಗ, ಅತ್ತೆ ಇದ್ದಕ್ಕಿದ್ದಂಗೆ ನಮ್ಮ ಅಪ್ಪನಿಗೆ ಫೋನ್ ಮಾಡಿಕೊಡು ಅಂತಿದ್ದಾಳೆ ಮನೋಜ್, ಏನು ಹೇಳೋದು, ಅವರು ಬ್ಯುಸಿ ಇರ್ತಾರೆ ಅಂತ ಹೇಳಿದ್ರು ಕೂಡ ಗೊತ್ತಾಗಲ್ಲ ಅಂತ ಹೇಳಿದಾಗ, ಸರಿ ನಿಮ್ಮ ಮಾವನಿಗೆ ಫೋನ್ ಮಾಡಿಕೊಡು ಅಂದಾಗ, ಅಯ್ಯೋ ಅವ್ರು ಎಲ್ಲಿರ್ತಾರೋ ಏನೋ ಯಾರಿಗೆ ಗೊತ್ತು ಅಂದಾಗ ಏನು ಹೇಳಿದೆ ರೋಹಿಣಿ ಅಂತ ಹೇಳ್ತಾರೆ. ಅಲ್ಲ ಮನೋಜ್, ಅವರು ಕೂಡ ಎಲ್ಲಿ ಮೀಟಿಂಗಲ್ಲಿ ಇರ್ತಾರೋ ಏನೋ ಒಂದು ಗೊತ್ತಿಲ್ಲ ಅಂತ ರೋಹಿಣಿ ಮನೋಜ್ ಮುಂದೆನೇ ಹೇಳ್ತಾಳೆ. ನೋಡು ರೋಹಿಣಿ, ಒಂದು ಸತೆ ಒಂದು ಸತೆ ನಿಮ್ಮ ಮಾವ ಅಥವಾ ನಿಮ್ಮ ಅಪ್ಪ ಮಾತಾಡ್ಬಿಟ್ರೆ ಅಮ್ಮ ಸೈಲೆಂಟಾಗಿ ಹೋಗ್ಬಿಡ್ತಾರೆ, ಸೊ ಅವ್ರು ಹೇಳೋದು ಸರಿ ಅಲ್ವಾ, ಒಂದು ಸತಿ ಮಾತಾಡಿಸ್ಬಿಡು ಅಂತ ಹೇಳ್ತಾರೆ. ಸೊ ಇನ್ನು ಫೋಟೋ ತೋರಿಸು ಅಂತ ಹೇಳಿದ್ದಾರೆ ಅಂತ ಈ ಮನೋಜ್ ಹತ್ರ ಹೇಳಲ್ಲ, ಬರೇ ಮಾತಾಡಿಸು ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಸೊ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ಒಳಗಡೆ ಹೋಗಿದ್ದಾಳೆ ಶಾಂತಿ ಅಂತೂ ಸರಿಯಾಗಿ ಬೆಂಡತ್ತಾ ಇದ್ದಾಳೆ, ಅದಕ್ಕೆ ಸೂರ್ಯ ಕೂಡ ಸಾಥ್ ಕೊಡ್ತಾ ಇದ್ದಾನೆ. ಅಪ್ಪನ ಫೋಟೋನ ತೋರಿಸ್ತಾಳೆ ಅಥವಾ ಅಪ್ಪ ಅಂತ ಬೇರೆ ಯಾರಾದ್ರೂ ಕ್ರಿಯೇಟ್ ಮಾಡ್ತಾಳೆ, ಅಥವಾ ಇಲ್ಲಿ ಇಲ್ದಿರೋ ಮಾವನ ಎಲ್ಲಿಂದ ತರ್ತಾಳೆ, ಇನ್ನು ಮಾವ ಮಾವ ಅಂತ ಬಡ್ಕೋತಾ ಇದ್ದಾಳೆ ನಮ್ಮ ಶಾಂತಿ. ನಿಮ್ಮ ಮಾವನಿಗಾದ್ರೂ ಫೋನ್ ಮಾಡಿ ಬರಕ್ಕೆ ಹೇಳು, ನಿಮ್ಮ ಅಪ್ಪನಿಗಾದ್ರೂ ಫೋನ್ ಮಾಡಿ ಬರಕ್ಕೆ ಹೇಳು, ಇಲ್ಲ ಫೋಟೋನಾದರೂ ತೋರಿಸು ಅಂತ ಇದ್ದಾಳೆ. ನೋಡೋಣ ನಮ್ಮ ರೋಹಿಣಿ ಏನೇನು ಒಳ ಸಂಚುಗಳನ್ನು ಮಾಡ್ತಾಳೆ. ಬರೀ ತಪ್ಪು ಮೇಲೆ ತಪ್ಪು, ಸುಳ್ಳು ಮೇಲೆ ಸುಳ್ಳು ಹೇಳ್ತಾನೆ ಇದ್ದಾಳೆ. ಇವಳು ಸುಳ್ಳಿಗೆ ಇವಳು ತಪ್ಪಿಗೆ ಏನಂತಂದರೆ ಕೊನೆಯೇ ಇಲ್ದಂಗೆ ಆಗ್ಬಿಟ್ಟಿದೆ. ಸೊ ಆದಷ್ಟು ಬೇಗ ಇವಳು ಬಣ್ಣ ಬಯಲಾಗಬೇಕು ಅಂತ ಎಲ್ಲರೂ ಆಸೆ ಪಡ್ತಾ ಇದ್ದೀವಿ, ಬಟ್ ಅದಾಗ್ತಾ ಇಲ್ಲ. ನಮ್ಮ ಸೂರ್ಯನಿಗೂ ಕೂಡ ಅವಳ ಮೇಲೆ ಮತ್ತಿಷ್ಟು ಅನುಮಾನ ಸ್ಟ್ರಾಂಗ್ ಆಗಿದೆ. ನೋಡೋಣ ಏನಾಗುತ್ತೆ ಅಂತ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.